ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ಹಳ್ಳಿ ಸ್ಟೈಲಲ್ಲಿ ಬಸ್ಸಾರು ಮಾಡಿದ್ದೆ, ಅದನ್ನು ಹೇಗೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಮೊದಲು ಸ್ಟವ್ ಹಚ್ಚಿ ಕುಕ್ಕರಲ್ಲಿ 1 ಅಥವಾ 1.5 ಚಂಬು ನೀರು ಹಾಕಿದ್ದೀನಿ ಸಣ್ಣ ಚೆಂಬಲ್ಲೇ. ಅದಕ್ಕೆ ರಾತ್ರಿಯೇ ನೆನೆಸಿಟ್ಕೊಂಡಿದ್ದು ಹಲಸಂಡೆ ಕಾಳು ಹಾಕ್ಕೋತಾ ಇದ್ದೀನಿ. ನೀವು ಬೇಳೆನಲ್ಲೂ ಬೇಕಾದರೂ ಮಾಡ್ಕೋಬೋದು, ನಾನು ಕಾಳು ಹಾಕ್ಕೊಂಡಿದ್ದೆ. ಕಾಳು ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಂಬಾರು ತಿಕ್ಕಾಗಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಅಂತ ಅಂದ್ಬಿಟ್ಟು ಒಂದು ಕಪ್ಪಷ್ಟು ಕಾಳು, ಅದಕ್ಕೆ 2 ಟೊಮೆಟೊ ಅದನ್ನು ಕಟ್ ಮಾಡಾಕೊಂಡಿದ್ದೀನಿ. ಕೆಲವೊಮ್ಮೆ ಟೊಮೆಟೊ ಮೇಲಿಂದ ಚೆನ್ನಾಗಿರುತ್ತೆ, ಒಳಗಡೆ ಕೊಳ್ತೋಗಿರುತ್ತೆ. ಹಾಗಾಗಿ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಇದು ದಂಟು ಮತ್ತು ಕಿರಿಕ್ಸಾಲೆ ಸೊಪ್ಪು, ಇದೆರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟು ನೀರೆಲ್ಲ ಇದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಂದು ಅರ್ಧ ಕಟ್ಟು ಸಬ್ಸಿಗೆ ಸೊಪ್ಪು ಹಾಕ್ಕೋತಾ ಇದ್ದೀನಿ ಅಷ್ಟೇ. ನೀವು ಓಪನ್ ಪ್ಯಾನಲ್ಲಿ ಬೇಯಿಸ್ಕೋತೀರಂದರೆ ಕಾಳು ಬೇಯಿಸಾದಮೇಲೆ ಸೊಪ್ಪು ಹಾಕ್ಕೋಬೇಕಾಗುತ್ತೆ. ಟೊಮೊಟೊ ಮೆಣಸಿನ್ಕಾಯಿನೆಲ್ಲ ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಸೊಪ್ಪು ಬರೀ ಸಪ್ಪೆ ಸಪ್ಪೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಸೊಪ್ಪು ಕಾಳಿಗೆ ಎಷ್ಟು ಬೇಕೋ ಅಷ್ಟು. ಮೊದಲೆಲ್ಲ ಅಮ್ಮಂದರು ಪೊರ್ಕೆ ಕಡ್ಡೀಲಿ ಚುಚ್ಬಿಟ್ಟು ಮೆಣಸಿನ್ಕಾಯಿನ ಬೇಯಿಸೋರು. ಇವಾಗ ನಾವು ಹಾಗೆ ಡೈರೆಕ್ಟಾಗಿ ಹಾಕ್ಕೋತೀವಿ. ಕೆಲವರು ಅದನ್ನು ಎಣ್ಣೆಲಿ ಹುರಿದ್ಬಿಟ್ಟು ಕೂಡ ಮಾಡ್ತಾರೆ. ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ನೋಡಿ ಆಯಿತು ಒಂದು ವಿಷಲ್ಲು. ನೀವು ಓಪನ್ ಪ್ಯಾನಲ್ಲಿ ಬೇಯಿಸ್ಕೋತೀವಿ ಅಂದರೆ ಮೊದಲು ಕಾಳು ಬೇಯಿಸ್ಕೊಂಡು ಆಮೇಲೆ ಇದು ಮಾಡಬೇಕು. ಬೇಯಿಸ್ಕೊಳ್ಳೋ ಟೈಮಲ್ಲಿ ನಾನು ಒಂದು ಈರುಳ್ಳಿ 2 ಬೆಳ್ಳುಳ್ಳಿನ ರೆಡಿ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ. ಈರುಳ್ಳಿ ಕಡಿಮೆನೇ ಹಾಕ್ಕೋಬೇಕು, ಬೆಳ್ಳುಳ್ಳಿ ಸ್ವಲ್ಪ ಒಂಚೂರು ಈರುಳ್ಳಿಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಷ್ಟೆ. ಅಕಸ್ಮಾತ್ ನೀವು ಸಾಂಬಾರು ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಈರುಳ್ಳಿ ಸೇರಿಸ್ಕೋಬೋದು. ನನಗೆ ಸ್ವಲ್ಪನೇ ಸಾಕು, ಹಾಗಾಗಿ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು 8ರಿಂದ 10 ಮೆಣಸು ಕಾಳು ಮತ್ತು 1 ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಳ್ಳೇಬೇಕು, ಜೀರಿಗೆ ಹಾಕ್ಕೊಂಡ್ರೆ ಬಸ್ಸಾರು ಚೆನ್ನಾಗಿ ಬರೋದು. ಅದನ್ನು ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹಾಕ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ನಾನೇನು ಕಾಯಿ ಹಾಕ್ಕೊಳ್ಳಲ್ಲ ಸಾಂಬಾರಿಗೆ, ನೀವು ಬೇಕು ಅಂದರೆ ಹಾಕ್ಕೋಬೋದು. ಸಾಂಬಾರು ಜಾಸ್ತಿ ಬೇಕು, if in case ಜಾಸ್ತಿ ಜನ ಇದ್ದಾರೆ ಮನೇಲಿ ಅಂತಂದರೆ ಹಾಕ್ಕೋಬೇಕು. ಒಂದೇ ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ಒಂದು ತೊಳೆ ಅಂತಾರಲ್ಲ ಅಷ್ಟು ನಿಂಬೆಹಣ್ಣು, ಸಾರಿ ಹುಣಸೆ ಹಣ್ಣು, ಒಂದು ಕಾಲು ಭಾಗ ನಿಂಬೆಹಣ್ಣು ಕಾಲು ಭಾಗದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದು ಆಫ್ ಮಾಡಿದ್ದೀನಿ, ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಕಾಳನ್ನು ಬಸ್ಕೋತಾ ಇದ್ದೀನಿ ನೋಡಿ. ನೀರು ಸಪ್ರೇಟು ಮತ್ತು ಸೊಪ್ಪು ಕಾಳು ಸಪ್ರೇಟ್ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಹಾಗಾಗಿ ನಾನು ಬಸ್ದಿಟ್ಕೊಂಡು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅದು ಕ್ಲೀನಾಗಿ ನೀರು ಇದಾಗಿರುತ್ತೆ, ಕಾಳಿಂದ ನೀರು ಸಪ್ರೇಟ್ ಆಗಿರುತ್ತೆ. ಸೊ ಸೊಪ್ಪು ಸೋರು ಹಾಕೋದ್ರಲ್ಲೇ ಸೋರು ಹಾಕಿದ್ದೀನಿ ನೋಡಿ. ಟೊಮೆಟೊ ಮೆಣಸಿನ್ಕಾಯಿ ಎಲ್ಲ ಒಂದಕ್ಕೆ ಹಾಕಿಟ್ಟು ಹೋಗ್ಬಿಡ್ತೀನಿ. ಆಮೇಲೆ ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಕೆಲಸದ ಟೆನ್ಷನಲ್ಲಿ ಒಂದು ಹಾಕಿ ಒಂದು ಬಿಟ್ಟಿರ್ತೀವಿ, ಮರ್ತೋಗಿರ್ತೀವಿ. ಅದಕ್ಕೆ ಆಗಾಗ ರುಬ್ಬೋದೆಲ್ಲ ಒಂದೇ ಪ್ಲೇಟಿಗೆ ಹಾಕ್ಕೋತಾ ಇದ್ದೀನಿ.
ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸೊಪ್ಪು ಕಾಳನ್ನೂ ಹಾಕ್ಕೋತೀನಿ ನಾನು ರುಬ್ಬಕ್ಕೆ, ಕಾಯಿ ಹಾಕ್ಕೊಳ್ಳಲ್ಲ ಸಾಂಬಾರಿಗೆ. ನೀವು ಬೇಕು ಅಂದರೆ ಸೇರಿಸ್ಕೋಬೋದು. ನೋಡಿ ಕಾಳು ಎಷ್ಟು ಚೆನ್ನಾಗಿ ಬೆಂದೋಗಿದೆ ಅಂತ. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ವಿಷಲ್ಗೆ ಬೆಂದೋಗಿತ್ತು. ಸೊಪ್ಪು ಹಾಕಿರೋದ್ರಿಂದ ಒಂದೇ ಒಂದು ವಿಷಲ್ ಹಾಕಿಸ್ಕೊಂಡಿದ್ದೀನಿ ನಾನು. ಅಕಸ್ಮಾತ್ ನೀವು ಒಣ ಕಾಳು ಹಾಕ್ತೀರಿ ಅಂದರೆ ಫಸ್ಟು ಕಾಳನ್ನ ಬೇಯಿಸ್ಕೊಂಡು ಆಮೇಲೆ ಸೊಪ್ಪು ಹಾಕ್ಕೋಬೇಕಾಗತ್ತೆ. ಒಣ ಕಾಳು ಬೇಗ ಬೇಯಲ್ಲ. ಇದು ನೆನೆಸಿಟ್ಟಿದ್ದ ಕಾರಣ ಬೇಗ ಬೆಂದಿದೆ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಸಪೋರ್ಟ್ ಕೊಡಿ. ನೋಡಿ ಈಗ ಅದನ್ನು ಫುಲ್ ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೆ, ಅದು ಆಯಿತು. ಆಫ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಅದು ಕೂಲಾಗಿತ್ತು. ಇವಾಗ ಸ್ಟವ್ ಹಚ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೂರು ಸಾಸಿವೆ ಹಾಕ್ಕೋತಾ ಇದ್ದೀನಿ ಸಾಂಬಾರು ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ. ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಒಂದೇ ಒಂದು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ನೋಡಿ ಇಷ್ಟೇ ಸಿಂಪಲ್ ಒಗ್ಗರಣೆ. ಈಗ ರುಬ್ಬಕ್ಕಿಟ್ಟಿದ್ದೆ ಆ ಕಡೆ, ನನಗೆ ಟೈಮ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಮಾಡ್ಕೊಂಡಿದ್ದಿದ್ದು ಸಾಂಬಾರು ತಿಂಡಿ ಎಲ್ಲ. ತಿಂಡಿಗೆ ಸಲಾಡ್ ಮಾಡಿದ್ದೆ. ಇದ್ರದ್ದೆಲ್ಲ ಕಾಳಿಂದು ಅದನ್ನೇನು ನಾನು ತೋರಿಸಿಲ್ಲ, ಅದನ್ನು ಫಸ್ಟೇ ಮಾಡಿ ಆ ಕಡೆ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಸಾಂಬಾರ್ದು ಒಂದು ರೆಸಿಪಿ ಶೂಟ್ ಮಾಡಿಕೊಂಡೆ ಅಷ್ಟೇ. ನೋಡಿ ಇದು ಮಿಕ್ಸಿ ಜಾರಲ್ಲಿ ರುಬ್ಬಿದ ಮಸಾಲೆನ ಅದು ತಣ್ಣಗಾಕಿಟ್ಟೋಗಿದ್ನಲ್ಲ ಆವಾಗಲೇ ಹುರಿದಿಟ್ಟಿದ್ದು, ಅದನ್ನು ರುಬ್ಕೊಂಡು ಬಂದಿದ್ದೀನಿ. ನಾನು ಕಾಯಿ ಸೇರಿಸಿಲ್ಲ. ನಿಮಗೆ ಜಾಸ್ತಿ ಸಾಂಬಾರು ಬೇಕಿತ್ತು ಅಂದರೆ ಮಾತ್ರ ಕಾಯಿ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಕಾಯಿ ಅವಶ್ಯಕತೆ ಇರಲ್ಲ ಬಸ್ಸಾರಿಗೆ, ಕಾಳಿಗೆ ಮಾತ್ರ ಬೇಕಾಗುತ್ತೆ. ನೋಡಿ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ಸಾಂಬಾರಿಗೆ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ಕುದಿಸ್ಲೂಬಾರ್ದು, ಟೇಸ್ಟ್ ಹೊಟ್ಟೋಗುತ್ತೆ. ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಬಸ್ಸಾರು ರೆಡಿ ಆಯಿತು ಅಷ್ಟೇ. ಚೂರು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕೋಬೇಕಾಗುತ್ತೆ. ಉಪ್ಪು ಬೇಕು ಅನಿಸುತ್ತೆ, ಉಪ್ಪು ಸಾಕಾಗಲ್ಲ, ಉಪ್ಪು ಬೇಕು ಅನಿಸುತ್ತೆ. ಒಂದು ಕುದಿ ಕುದೀಲಿ ಅಂತ ಕುದಿಯೋಕೆ ಇಟ್ಬಿಟ್ಟು ಇವಾಗ ಈ ಕಡೆ ಬಾಣಲಿ ಇಟ್ಟಿದ್ದೀನಿ. ಈ ಕಡೆ ಸ್ಟವ್ ಮೇಲೆ ಚೂರು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೊದಲು ಬಾಣಲಿ ಬಿಸಿ ಆಗಲಿ, ಆಮೇಲೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಎಲ್ಲ ಸೇರಿಸ್ಕೋತೀನಿ. ನಾನು ಅಷ್ಟರಲ್ಲಿ ಈರುಳ್ಳಿ ಎಲ್ಲ ರುಬ್ಬಕ್ಕೆ ಹೆಚ್ಚಿಟ್ಟೋಗಿದ್ದೆ ಕಾಳಿಗೆ ಮತ್ತು ಇದಕ್ಕೆಲ್ಲ ಅಂತಂದ್ಬಿಟ್ಟು. ಸಾಂಬಾರಿಗೆಲ್ಲ ಒಟ್ಟಿಗೆ ಹೆಚ್ಕೊಂಡ್ಬಿಡ್ತೀನಿ, ಪದೇ ಪದೇ ಅದೇ ಕೆಲಸ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ನನಗೆ ಬೆಳಗ್ಗೆ ಹೊತ್ತಂತೂ ನಾಲ್ಕು ಕೈ ಬೇಕು ಅನ್ನಿಸ್ತಾ ಇರುತ್ತೆ. ನೋಡಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು, ಅದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಸಾಸಿವೆ ಮತ್ತು ಒಣಗಿದ ಮೆಣಸಿನ್ಕಾಯಿ ಒಂದೆರಡು, ಈರುಳ್ಳಿ. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದು. ಈರುಳ್ಳಿಗೆ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ವಿಡಿಯೋ. ನೋಡಿ ಈಗ ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನು ಸಾಂಬಾರು ಒಗ್ಗರಣೆಗೆ ಹಾಕ್ಕೊಂಡಿರಲಿಲ್ಲ, ಹಾಗೆ ಹಸಿದೆ ಸೇರಿಸ್ಕೊಂಡಿದ್ದೀನಿ. ಕಾಳಿಗೊಂದು ಸ್ವಲ್ಪ, ಸಾಂಬಾರಿಗೂ ಸ್ವಲ್ಪ ಹಾಕಿದ್ದೀನಿ. ಅದು ಇನ್ನೂ ಸಣ್ಣ ಮಾಡಿಟ್ಟಿದ್ದೆ ಸ್ಟವ್ ಮೇಲೆ, ಸಾಂಬಾರು ಇನ್ನೂ ಕುದ್ದಿಲ್ಲ, ಇವಾಗ ಕುದೀತಾ ಇದೆ. ಟೇಸ್ಟ್ ನೋಡ್ಕೊಂಡು ಆಫ್ ಮಾಡಿಕೊಂಡ್ರೆ ಆಯಿತು. ನೋಡಿ ಉಪ್ಪು ಹಾಕಿದ್ದೆ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು, ಸರಿ ಇದೆ, ಆಫ್ ಮಾಡ್ಕೋತೀನಿ.
ಕುಕ್ಕರ್ ಮುಚ್ಕೊಂಡು ಮುಚ್ಚಿಟ್ಬಿಡ್ತೀನಿ, ಅದು ತಣ್ಣಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಈ ಕಾಳನ್ನ ಅದಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಈರುಳ್ಳಿ ಹಸಿ ಹಸಿ ಇದ್ದಾಗಲೇ ಹಾಕಬಾರ್ದು, ಎಲ್ಲ ಅಲ್ಲೇ ಟೇಸ್ಟ್ ಹೊಟ್ಟೋಗೋದು ಕಾಳಿಂದು. ನೋಡಿ ಈಗ ಸೇರಿಸ್ಕೋತೇನೆ. ನಾನು ಎಷ್ಟೊಂದು ಸೊಪ್ಪು ಹಾಕಿದ್ದೆ, ಸೇರಿಸುವಾಗ ನೋಡಿದ್ರಲ್ಲ ಎಷ್ಟೇ ಎಷ್ಟಾಗಿತ್ತು ಅಂತ ಅಂದ್ಬಿಟ್ಟು. ಸೊಪ್ಪು ಕಡಿಮೆ ಆಗಿತ್ತು, ಕಾಳೇ ಹೆಚ್ಚಿಗೆ ಇತ್ತು, ಆದರೆ ಚೆನ್ನಾಗಿತ್ತು. ನಮ್ಮ ಮಕ್ಕಳಿಗೆಲ್ಲ ಇಷ್ಟ. ಬಸ್ಸಾರು ತಿನ್ನಲ್ಲ ಅನ್ನೋರು ತಿಂತಾರೆ, ಕೆಲವ್ರು ತಿನ್ನಲ್ಲ ಅಂತ ಹೇಳ್ತಾರೆ, ಬಸ್ಸಾರು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಮೆಣಸಿನ್ಕಾಯನ್ನ ಬೇಯಿಸಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಏನೂ ಆಗಲ್ಲ ನನ್ನ ಪ್ರಕಾರ. ಈಗ ನೋಡಿ ಕಾಳಿಂದು ಹಿಂಡಿದ್ನಲ್ಲ, ಸೊಪ್ಪು ಕಾಳು ಸ್ವಲ್ಪ ಪ್ರೆಸ್ ಮಾಡಿದ್ನಲ್ಲ, ಅದು ನೀರು ಅಲ್ಲೇ ಇತ್ತು, ಹಾಗಾಗಿ ಅದನ್ನು ಸೇರಿಸ್ಕೊಂಡೆ ಸಾಂಬಾರಿಗೆ. ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪೇನು ಬೇಡ ಅನ್ಕೋತೀನಿ. ಈಗ ಕಾಯಿ ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ, ಒಂದು 4 ಸ್ಪೂನು ಟೇಬಲ್ ಸ್ಪೂನ್ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೀರು ಕಾಳು ಮತ್ತು ಸೊಪ್ಪಲ್ಲಿರೋ ನೀರೆಲ್ಲ ಸ್ವಲ್ಪ ಡ್ರೈ ಆಗಂಗೆ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ನೀರು ನೀರಿದ್ದರೆ ಚೆನ್ನಾಗಿರಲ್ಲ ತಿನ್ನುವಾಗ. ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ, ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಕಾಳು ತಿಂದು ನೋಡಿಬಿಟ್ಟು ಉಪ್ಪು ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಅಂದರೆ ಬೇಡ, ಸಪ್ಪೆ ಇದ್ರೂ ಪರವಾಗಿಲ್ಲ, ಜಾಸ್ತಿ ಉಪ್ಪು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೇ ಆಫ್ ಮಾಡ್ಕೊಂಡಿದ್ದೀನಿ, ಮುಗೀತು. ಸೊಪ್ಪು ಕಾಳು ಜಾಸ್ತಿ ಸೊಪ್ಪು ಮಾಡ್ಕೊಂಡಿದ್ದೀನಿ, ನಮಗಿಷ್ಟ. ಹಾಗಾಗಿ ರೆಡಿಯಾಗಿ ನಾನು ಲ್ಯಾಬಿಗೆ ಹೋದೆ. ಇದು ಸಂಜೆ ವಿಡಿಯೋ. ಸ್ವಲ್ಪ ಹೆಸರು ಕಾಳು ಮತ್ತು ಪಾಲಕ್ ಸೊಪ್ಪಿತ್ತು, ಅದನ್ನು ನಾನು ಪಲ್ಯ ಥರ ಮಾಡ್ಕೊಂಡಿದ್ದೆ, ದಾಲ್ ಪಲ್ಯ ಏನಾದರೂ ಹೇಳ್ಬೋದು. ಅದಕ್ಕೆ ಚಪಾತಿ ಮಾಡ್ಕೊಂಡಿದ್ದೆ, ಅವ್ನು ತಿನ್ಕೊಂಡು ಹೋದ. ನಂದೊಂದೇ ಒಂದು ಚಪಾತಿ ಇದೆ ನೋಡಿ, ಎಲ್ಲೋ ಹೋಗಿದ್ದಾನೆ. ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಒಂದು ಸ್ಯಾರಿ ತೊಗೊಂಡಿದ್ದೆ, ಅದನ್ನು ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಕಮಾನ್ ಬೇಬಿ.
ಏನಮ್ಮ ಇದು ಹೊಸದು?
ಹೊಸ ಸ್ಯಾರಿ.
ಚೆನ್ನಾಗಿತ್ತು, ಏನಕ್ಕೆ ತಂಡಿದ್ದು?
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಿಂಗೆ ನಾವು.
ನನಗೆ ಮಾತ್ರ ಕೊಡಿಸ್ಬೇಡ.
ನೀನು ಎಲ್ಲ ಹಬ್ಬಕ್ಕೂ ತಗೊಂತೀಯಲ್ಲ, ನಾವು ವರ್ಷಕ್ಕೆ ಒಂದೆರಡು ತಗೋತೀವಿ, ಅದು ಬೇಡ ಅಂತೀಯಲ್ಲ. ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ.
ನಾನು ಗೀತಂಟಿ ತಗೊಂಡಿದ್ದೆ.
ಚೆನ್ನಾಗೈತೆ, ನಂಗೂ ಕೊಡ್ಸು ಬಟ್ಟೆ.
ನೀವು ವರಮಹಾಲಕ್ಷ್ಮಿಗ?
ಹ್ಞೂ. ಏ, ವರಮಹಾಲಕ್ಷ್ಮಿಗಲ್ಲ.
ಈ ಡ್ರೆಸ್ಸು ಇಲ್ಲ.
ಸುಮ್ಮನೆ ಕೊಡ್ಸು ನನಗೆ.
ಸುಮ್ಮನೆ ಕೊಡ್ಸೋದ್ರೆ?
ಕೃಷ್ಣ ಜನ್ಮಾಷ್ಟಮಿ ಬಂತಲ್ಲ.
ಜನ್ಮಾಷ್ಟಮಿ ಕೊಡ್ಸಾನ.
ಒಂದು 5,000 ಬಟ್ಟೆ ಕೊಡಿಸ್ತೀಯಾ?
10,000 ರೂಪಾಯಿ ತಗೊಂಬಿಡು. 5,000 ರೂಪಾಯಿ ಯಾಕೆ ಸಾಕಾಗಲ್ಲ, 10,000 ರೂಪಾಯಿ ತಗ.
Printing machine.
Printing machine ತಗೊಂಬಂದು ಇಟ್ಕೊಂಡು ಪ್ರಿಂಟ್ ಒತ್ತೋಣ, 1 2 3 4 ಅಂತ. ನಾನು ಪ್ರಿಂಟ್ ಒತ್ತೀನಿ, ನೀನು ಎಣ್ಸಿ ಎಣ್ಸಿ ಜೋಡಿಸು, ಆಯಿತಾ? ಹಿಂಗೆ ಹಂಗೆ ಜಾಣ.
ಯಾವಾಗ ಹೋಗೋಣ ಹೇಳಮ್ಮ?
ಎಲ್ಲಿಗೆ?
ಬಟ್ಟೆ ತರಕ್ಕೆ.
ನೀನೇ ನನ್ನನ್ನು ಕರ್ಕೊಂಡು ಹೋಗಿ ತಗಂತೀಯ? ನಿನಗೆ ಇಷ್ಟ ಬಂದಿದ್ದು ನೀನು ತಗಂತೀಯ?
ದುಡ್ಡು ಕೊಡು 5,000.
ನನ್ನನ್ನು ಏನಾರು ಕರ್ಕೊಂಡು ಹೋಗ್ತೀಯಾ? ನಾನು ಸೆಲೆಕ್ಟ್ ಮಾಡಿದ್ದು ತಗಂತೀಯಾ?
ದುಡ್ಡು ಕೊಡು. ದುಡ್ಡು ಕೊಡು 5,000.
ಅಯ್ಯೋ, ನೀವು ದೊಡ್ಡವರಾಗಿದ್ದೀರಪ್ಪ ಇವಾಗ, ನಾವು ಸೆಲೆಕ್ಟ್ ಮಾಡಿದ್ದೆಲ್ಲ ತಗೊಳಲ್ಲ.
ಅದಕ್ಕೆ ದುಡ್ಡು ಕೊಡು 5,000.
ಕೊಡಲಿ ಸ್ಯಾರಿ ಹೇಗೋ ವಿಡಿಯೋ ಮಾಡ್ತಿದ್ದೀನಿ, ತೋರಿಸ್ತೀನಿ.
5,000.
ಅದೊಂದು ವಿಡಿಯೋ ಮಾಡ್ಕೊತೀನಿ, ಹೇಗೋ ಚೆನ್ನಾಗಿದೆ ಅಂತ.
5,000, 5,000 ಕೊಡಮ್ಮ.
ಹಾಗೆ ಮಾಡು ವಿಡಿಯೋ ನೀನು.
5,000 ಕೊಟ್ಟರೆ ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಆ ಸ್ಯಾರಿ ಬೆಲೆ ಎಷ್ಟು ಅಂತಲೇ ಗೊತ್ತಿಲ್ಲ ನಿಂಗಿನ್ನ. ಹಾಂ
100 ರೂಪಾಯಿ.
ಮಾಡು, ನಾನು ಹಾಕೊಂಡು ತೋರಿಸ್ತೀನಿ ನೋಡು ಹೇಗೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಮ್ಮಂಗೆ ಈ ಕಲರು ಅಂತ. ನಾನು ಗೀತಾಂಟಿ ಇಬ್ಬರು ತೊಗೊಂಡ್ವಿ ಈ ವರಮಹಾಲಕ್ಷ್ಮಿಗೆ ಅಂತ. ಇದು ಬ್ಲೌಸು, ಇದು ಸ್ಯಾರಿ ಫುಲ್ ಈ ಥರನೇ ಬರುತ್ತೆ. ಅಂಗಡಿಗೆ ಹೋದಾಗ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾವು, ಅಲ್ಲಿ ತುಂಬ ಜನ ಇದ್ರು ಅಂತ. ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗೈತಿ.
ಇದು ಸೆರಗು, ನೀವು ಹಾಕೊಂಡು ತೋರಿಸ್ತೀನಿ ಈಗ.
ಡ್ರೆಸ್ ತೊಗೊಳ್ಳಿ, ಸ್ಯಾರಿ ತೊಗೊಳ್ಳಿ ಅಂತ ತೊಗೊಂಡ್ರು ಅವನಿಗೆ ತೋರಿಸ್ಬೇಕು, ಹೇಗಿದೆ ಹೇಗಿದೆ ಅಂತ ಅವನ ಹತ್ರನೇ ಕೇಳಬೇಕು. ಚೆನ್ನಾಗಿದೆ ಅಂತ ಹೇಳ್ದೆ. ಆದರೂ ಹೆಣ್ಮಕ್ಳಿದ್ರು ಇಷ್ಟು ಕಿತ್ತಾಡಲ್ವೇನೋ, ಆ ಥರ ಜಗಳ ಮಾಡ್ತಾರೆ, ನೀನು ಮಾತ್ರ ತೊಗೋತೀಯ ನನಗೆ ಮಾತ್ರ ಕೊಡಿಸಲ್ಲ ಅಂತ ಅಂದ್ಬಿಟ್ಟು. ಹೇಗಿದೆ ಸ್ಯಾರಿ ನೀವೇ ಹೇಳಬೇಕು. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬ thanks, thank you so much. ಹಾಗೆ ಒಂದು ಸುಮ್ಮನೆ ಒಂದು ಕ್ಯಾಶುವಲ್ ಆಗಿ ವಿಡಿಯೋ ಮಾಡಿದ್ದು, ಅದನ್ನು ಅವ್ನು ಎಡಿಟ್ ಮಾಡಿಬಿಟ್ಟು ರೀಲ್ ಮಾಡಿ ಅಪ್ಲೋಡ್ ಮಾಡ್ಕೊಂಡಿದ್ದ, ಇನ್ಸ್ಟಾಗ್ರಾಮಿಗೆ ಹಾಕ್ಕೊಂಡಿದ್ದ. ನಾನು ಅದನ್ನು ಶಾರ್ಟ್ಸಿಗೆ ಹಾಕಿದ್ದೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಸಪೋರ್ಟ್ ಮಾಡಿ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ. 100 ರೂಪಾಯಿ ಕೊಡಮ್ಮ.
ತಗೋ.